ಕಾರ್ಯಕ್ರಮ ಜನತೆಗೋಸ್ಕರ ಮಾಡಿರೋದು, ನೂರೊಂದು ಪಲ್ಲಕ್ಕಿ ಪದು ಪಲ್ಲಕ್ಕಿ ಮಾಲೀಕರು ಮಾಡಿರೋದು. ಆದ್ದರಿಂದ ಜನತೆ ಹಂಗೆ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಹಾಗೂ ಪಲ್ಲಕ್ಕಿ ಮಾಲೀಕರು ಹಾಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಪದಾಧಿಕಾರಿಗಳು ಇನ್ನೂ ಹೆಚ್ಚಿಗೆ ರೀತಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದು ಎಲ್ಲ ಮಾಲೀಕರು, ಪಲ್ಲಕ್ಕಿ ಮಾಲೀಕರು ಅಂದರೆ ಎಲ್ಲರೂ, ಅದರಲ್ಲಿ ಪದಾಧಿಕಾರಿಗಳು ಸೇರ್ಕೊಳ್ತಾರೆ. ಆದ್ದರಿಂದ ಎಲ್ಲರೂ ನಮಗೆ ಹೆಚ್ಚಿಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ದರಿಂದ ಆನೇಕಲ್ ತಾಲೂಕಿನಲ್ಲಿ ಈಗ ನೂರೊಂದು ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆದಿದೆ. ಮತ್ತು ವರ್ಷ ವರ್ಷ ನಾವು ಈಗಲೇ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ದಯಾನಂದ್ ಅವರು ಕಾರ್ಯದರ್ಶಿ ಆಗಿದ್ದಾರೆ, ಅವರು ನಾಲ್ಕು ಮಾತು ಮಾತಾಡೋದು ತಿಳ್ಕೊತೀವಿ. ಕಾಲದಿಂದ ಹೋಗ್ತಾ ಇದ್ವಿ, ವಾರಗಟ್ಟಲೆ ಆಗೋದು. ವಾರಗಟ್ಟಲೆ ಆದರೂ ಕೂಡ ಅದು ಆವತ್ತು ಆವತ್ತಿನ ವ್ಯವಸ್ಥೆ ಆ ಥರ ಇತ್ತು. ಈಗ ನಮಗೆ ಟ್ರ್ಯಾಕ್ಟ್ರ್ ಆಯಿತು, ಮತ್ತು ತ್ರೀ not seven ಆಯಿತು, ಇವೆಲ್ಲ ಮುತ್ತಿನ ಪಲ್ಲಕ್ಕಿಗೆ ಹೋಗ್ತಾ ಇದ್ದಿದ್ದು. ನಮಗೆ ಮೊದಲು ಅಡೆತಡೆ ಜಾಸ್ತಿ ಆಗಿತ್ತು. ಈಗ ಬಂದಂಥ ಶಿವಣ್ಣವರು ಸ್ವಲ್ಪ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಮುಂದೆ ಮೇಲೆ ನಮ್ಗೆ ಏನು ಕೊಡಬೇಕಂತ ಕೇಳ್ಕೊತೀವಿ. ಹಾಗೂ ಮತ್ತೆ ನಮಗೆ ಏನಿದ್ದಾರೆ ನಮ್ಮ ಜನತೆ ನಮ್ಗೆ ಈ ಬೆಂಬಲ ಕೊಟ್ಟರೆ ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಹಾಗೆ ಈಗ ಆರ್ಟಿಫಿಷಿಯಲ್ ಆಗಿ ರಥ ಬಂದಿದೆ, ರಥನೂ ಅಷ್ಟೇ, ಈಗ ಅದಕ್ಕೂ ಸಮಸ್ಯೆ ಜಾಸ್ತಿ ಇದ್ದಾವೆ. ಅದನ್ನು ನಮಗೆ ಸರ್ಕಾರ ನಮ್ಮನ್ನ ಹೆಚ್ಚು ನಮಗೆ ಸ್ವಲ್ಪ ಈ ಕಡೆ ಗಮನ ಇಟ್ಟು ಸ್ವಲ್ಪ ನಮಗೆ ಪ್ರೋತ್ಸಾಹಿಸ್ಬೇಕು. ಯಾಕಂದರೆ ಮಾಲೀಕರು ಏನೋ ಹುಡುಗರು ಸೀಸನ್ ನಮ್ಮದು ತಿಂಗಳಲ್ಲಿ ಒಂದು ಎರಡು ಮೂರು ಫಂಕ್ಷನ್ ಅಂದರೆ ಓವರ್, ಅದರಲ್ಲಿ ಜೀವನ ಮಾಡೋಂಥ ಮಾಲೀಕರು ಜಾಸ್ತಿ ಜನ ಇದ್ದಾರೆ. ಆಮೇಲೆ ನಮಗೆ ಮಳೆಗಾಲ ಚಳಿಗಾಲ ಇದ್ದಂಗೆ ನಮಗೆ ಆ ವರ್ಷದಲ್ಲಿ ಮೂರೇ ತಿಂಗಳು ಫಂಕ್ಷನ್, ಅದು ಜನವರಿ ಸ್ಟಾರ್ಟ್ ಆಗಬೇಕು, ಶಂಕರ ಮಠದ ಮೇಲೆ ಸ್ಟಾರ್ಟ್ ಆಗೋದು, ಅದೊಂದು ಮೂರು ಎರಡು ತಿಂಗಳು ಇರುತ್ತೆ ಅಷ್ಟೇ. ಮತ್ತು ಗಣೇಶ ಹಬ್ಬ ಹದಿನೈದು ದಿನ ಒಂದು ತಿಂಗಳು ಅಷ್ಟೇ. ಆಮೇಲೆ ಸಣ್ಣ ಪುಟ್ಟ ತಿಂಗ್ಳಿಗೆ ಒಂದು ಎರಡು ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಲೇಬರು ಕಷ್ಟ ಇದ್ದಾರೆ, ಮಾಲೀಕರು ಇದನ್ನೇ ನಡ್ಸ್ಕೊಂಡು ಹೋಗ್ಬೇಕಂದ್ರೂ ಕೂಡ ಭಾರಿ ಕಷ್ಟ ಇದೆ. ಅವ್ರಿಗೆ ಪ್ರೋತ್ಸಾಹ ಸರ್ಕಾರದಿಂದ ನಮ್ಗೇನಾದರೂ ಸೊ ಸೌಲಭ್ಯ ಕೊಡಬೇಕು. ಮತ್ತು ಮಾಲಿ ಮಾಲೀಕರಿಗೆ ಇನ್ನೊಂದೇನು ಪ್ರಾಬ್ಲಮ್, ಲೇಬರ್ ಭಾಳ ಜಾಸ್ತಿ ಪ್ರಾಬ್ಲಮ್ ಇದೆ. ಇದು ಮುಂದೆ ನಡ್ಸ್ಕೊಂಡು ಹೋಗೋದು ಕಷ್ಟ ಅಂತ ಕಾರ್ಯಕ್ರಮ ಆಗ್ತಾಯಿದೆ. ಇದು ನಡ್ಸ್ಕೊಂಡೋಗಿ ಜನತೆಗೆ ನಾವು ಮೆಚ್ಚಕ್ಕಾಗಲ್ಲ, ಎಲ್ಲ ಊರಿಗೂ ಹೋಗ್ಬೇಕು. ತಮಿಳ್ನಾಡು, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆ ಹೋಗ್ತೀವಿ. ರೈಲಲ್ಲಿ ಮಂಟಪ ಹಾಕೊಂಡ ಚಂದ್ರಣ್ಣವರು ಆ ಥರ ಮಾಡಿದ್ದಾರೆ, ಬಂಡಿಯಲ್ಲಿ ಕಟ್ಕೊಂಡ ನಾಗರಾಜಪ್ಪನವರು ಆ ಥರ ಮಾಡಿದ್ದಾರೆ. ನಮ್ಮ ಕಾಲಿಗೆ ಇವಾಗ ಬಂದಿರೋ ಪಲ್ಲಕ್ಕಿಗಳಲ್ಲಿ ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ, ಈ ಕಡೆ ಕಟ್ಕೊಳಂಗಿಲ್ಲ, ಆ ಥರ ಪರಿಸ್ಥಿತಿ ಇದೆ. ದಯವಿಟ್ಟು ಸರ್ಕಾರ ನಮಗೆ ಈ ಸರ್ಕಾರ ಸರ್ಕಾರದಿಂದ ನಮ್ಗೇನಾದರೂ ಇದಕ್ಕೆ ನಮಗೆ ಒಂದು ಪ್ರೋತ್ಸಾಹ ಏನೋ ಮಾಡಬೇಕು. ಯಾಕಂದ್ರೆ ಹೇಳ್ತಾರೆ ನಾ ಕಲಾ ತಂಡದಲ್ಲಿ ಯಾವುದೋ ಒಂದು ಸೇರಿಸ್ಬಿಡ್ತೀನಿ ಅಂತ, ಸೇರಿಸ್ರು ಕೂಡ ನಮಗೇನು ಸಿಗಲ್ಲ ಇದು ನಮ್ಗೆ. ಯಾಕಂದರೆ ವರ್ಷದಲ್ಲಿ ದಿನ ಇಲ್ಲ ಅಪ್ಪು, ಇದು ನಮಗೆ ಕಾರ್ಯಕ್ರಮ ಇರೋದೇ ಅಮ್ಮಮ್ಮ ಅಂದರೆ ವರ್ಷದಲ್ಲಿ ಒಂದು ನಲವತ್ತು ದಿನ ಐವತ್ತು ದಿನ ಅಂದರೆ ಓವರ್. ಅದರಲ್ಲಿ ಹೋದ್ರೆ ಅರ್ಧ ಕಾಸು ಕೊಡಲ್ಲ, ಅರ್ಧ ಕಾಸು ಕೊಡ್ತಾರೆ ಕೆಲವರು, ಎಲ್ಲ ಕೊಡ್ತಾರೆ. ಕರೆದುಬಿಟ್ಟು ಡೀಸೆಲ್ ಕಾಸಿರಲ್ಲ, ಹೋಗ್ತೀವಿ ಅಲ್ಲಿ ಹಾಕ್ಸ್ಕೊಂಡೋಗಿ ಸಾಲ ಮಾಡಿ ಹಾಕೊಂಡೋದ್ರು ಕೂಡ ಅಲ್ಲಿ ಐದು ಸಾವಿರಕ್ಕೆ ಹೋಗ್ತೀವಿ, ನಾಲ್ಕು ಸಾವಿರ ಕೊಡ್ತಾರೆ, ಹತ್ತು ಸಾವಿರಕ್ಕೆ ಹೋದ್ರೆ ಎಂಟು ಸಾವಿರ ಕೊಡ್ತಾರೆ. ಪೂರ್ತಿ ಕಾಸು ಕೊಡೋಣ ಮಟ್ಟನೇ ಇಲ್ಲ. ಆಮೇಲೆ ಪಲ್ಲಕ್ಕಿನ ಕರೀತಾರೆ, ತಿರ್ಗಿ ಯಾರೋ ಕೊಡ್ತಾರೆ ಬಿಡು ಅಂದ್ಬಿಟ್ಟು ರಾತ್ರಿ ಕೈ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ತಿರ್ಗಾ ಬೆಳಗ್ಗೆ ಫೋನ್ ಮಾಡಿ ಫೋರ್ಸ್ ಮಾಡಬೇಕು. ಹೆಚ್ಚು ಎಲ್ಲೋ ಕಡೆ ಕೆಲವು ಕಾಸುಗಳೇ ಬರಲ್ಲ. ಯಾಕಂದ್ರೆ ನಮ್ಮಲ್ಲಿ direct ಮಾಲೀಕರಿಗೆ ಯಾರು ಬುಕ್ ಮಾಡ್ತಾ ಇಲ್ಲ ಪಲ್ಲಕ್ಕಿಗೆ.
Okay sir, okay sir,
ಪಲ್ಲಕ್ಕಿ ಮಾಲೀಕರು ಮನೆಗಿದ್ದಾರೆ, ಅವರು ಕೆಲಸ ಮಾಡ್ತಾರೆ, ಫೋನ್ ನಂಬರ್ ಎಲ್ಲ ಇರುತ್ತೆ, ಅವ್ರಿಗೆ ಯಾರು ಬುಕ್ ಮಾಡಲ್ಲ. ಸೆಂಟ್ರಲ್ ಬುಕ್ ಮಾಡ್ತಾರೆ, ಸೆಂಟ್ರಲ್ ಎಂಟು ಸಾವಿರ ಬುಕ್ ಮಾಡಿ ಆರು ಸಾವಿರ ಕೊಡ್ತಾರೆ, ಹದಿನೈದು ಸಾವಿರ ಒಪ್ಕೊಂಡ್ರೆ ಹತ್ತು ಸಾವಿರ ಕೊಡ್ತಾರೆ. ಈ ಥರ ಆಗ್ಬಿಟ್ಟಿದೆ ಬದಲಾವಣೆ.
Okay sir, thank
ದಯವಿಟ್ಟು ಮಾಲೀಕರಿಗೆ ದಯವಿಟ್ಟು ಖುದ್ದಾಗಿ ಇದು ಮಾಡಬೇಕು. ಪಲ್ಲಕ್ಕಿ ಬಂದಿಲ್ಲ ಅಂದ್ರೆ ಸಂಘದ ಹೊಣೆ ಇರುತ್ತೆ, ಮತ್ತೆ ಮಾಲೀಕರದ್ದು ಹೊಣೆ ಇರುತ್ತೆ.
okay okay
ದಯವಿಟ್ಟು ಯಾರೇ ಪಲ್ಲಕ್ಕಿ ಬುಕ್ ಮಾಡಿದ್ರು ಅವ್ರ ಮಾಲೀಕರ ಏನು ಎತ್ತ ಅಂತ ವಿಚಾರಿಸ್ಕೊಂಡು ಪಲ್ಲಕ್ಕಿ ಬುಕ್ ಮಾಡ್ರಿ.
okay sir,
ಯಾಕಂದ್ರೆ ನೀವು ನೀವು ಬುಕ್ ಮಾಡೋದ್ರಿಂದ ನಮಗೆ ಸಹಕಾರ ಆಗ್ತದೆ.
okay sir.
ನೀವು ಬೇರೆ ಬುಕ್ ಮಾಡಿದ್ರೆ ಮುಗೀತು, ನಮ್ಗೇನು ಸಿಗಲ್ಲ.
okay sir, okay okay thank you.
ದಯವಿಟ್ಟು.
ಪಲ್ಲಕ್ಕಿ ಮತ್ತು ರಥ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಏನು ಮೂರನೇ ವರ್ಷದ ವಾರ್ಷಿಕೋತ್ಸವ ಸಂಘ ಮಾಡಿದ್ದು ಇದು ಮೂರನೇ ವರ್ಷ. ವರ್ಷ ವರ್ಷನೂ ಪಲ್ಲಕ್ಕಿ ಮಾಲೀಕರು ಎಲ್ಲರೂ ಸೇರಿ ಎಲ್ಲ ಒಗ್ಗಟ್ಟಾಗಿ ನೂರ ಒಂದು ದೇವರ ಮೆರವಣಿಗೆ, ಕಲಾ ತಂಡಗಳು ಊರೆಲ್ಲ ಆನೇಕಲ್ ತಾಲೂಕಲ್ಲಿ ಎಲ್ಲರೂ ಪಲ್ಲಕ್ಕಿ ಮಾಲೀಕರು, ಸದಸ್ಯರುಗಳು ಏನೇನು ಇದ್ದೀವಿ, ನಮ್ಮ ತಾತ, ನಮ್ಮ ತಂದೆಯವರು, ಈಗ ನಮ್ಮದು ಇದು ಮೂರನೇ ಮೂರನೇ ಶತಮಾನ ನಮ್ದಿದು. ಇನ್ನು ಮುಂದಕ್ಕೆ ಇದೇ ರೀತಿ ನಡ್ಸ್ಕೊಂಡು ಹೋಗೋಣ ಅಂತ ಇದು ಮೂರನೇ ವರ್ಷ ಕಾರ್ಯಕ್ರಮ ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಸೊ ಇದು ಎಲ್ಲರೂ ನಮ್ಮ ಆ, ಆನೇಕಲ್ ನಗರದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲೇ ಈ ಥರ ಫೇಮಸ್ ಆಗಿ ಎಲ್ಲಿ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆನೂ ದೇವ್ರ ಮೆರವಣಿಗೆ ಉತ್ಸವಕ್ಕೆ ಎಲ್ಲ ಕಡೆನೂ ಕಳ್ಸ್ಕೊಡ್ತೀವಿ. ಪ್ರತಿ ವರ್ಷ ವರ್ಷ ಇದೇ ರೀತಿ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ನಮ್ಮ ಆನೇಕಲ್ಲಲ್ಲಿ ಯಾರಾದರೂ ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಧನ್ಯವಾದ.